ಶ್ರೀಕೃಷ್ಣನು ಅರ್ಜುನನನ್ನು ತನ್ನ ರಥದ ಮೇಲೆ ಕುಳ್ಳಿರಿಸಿ ರಣರಂಗದಲ್ಲಿ ಹೋದ ನಂತರ ಅಲ್ಲಿ ಒಂದು ಮಾತನಾಡುವನು. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜೀತ್ವಾ ವಾ ಭೋಜ್ಯಸೆ ಮಹಿಮಾ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ನಿಶ್ಚಯ. ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೋ ಜಯ ಜಯ ತಥೋ ಯುದ್ಧಾಯ ಯುಜ್ಯಸ್ವ ನೈವ ಪಾಪ ಮಹಾಶ್ನಸಿ. ಅಂದರೆ ಹೇ ಕೌಂತೇಯ, ಯುದ್ಧದಲ್ಲಿ ಸತ್ತರೆ ನಿನಗೆ ವೀರ ಸ್ವರ್ಗ, ಗೆದ್ದರೆ ಕೀರ್ತಿ ಮತ್ತು ರಾಜ್ಯದ ಸುಖಾನುಭವವನ್ನು ಅನುಭವಿಸುವೆ. ಹಾಗೂ ಸನ್ನದ್ಧನಾಗು, ಎತ್ತು ನಿನ್ನ ಗಾಂಡೀವ, ದುಷ್ಟಶಕ್ತಿಗಳನ್ನು ಈಗಿಂದೀಗಲೇ ಸದೆಬಡಿ, ಬಂದ ಸಮಯವನ್ನು ಎಂದಿಗೂ ಹಾಳು ಗೆಡವಬೇಡ. ಏ ಕೌಂತೇಯನೇ ಕೇಳು, ಜಯವಾಗಲಿ ಅಪಜಯವಾಗಲಿ, ಲಾಭವಾಗಲಿ ಹಾನಿಯಾಗಲಿ, ಸುಖವಾಗಲಿ ದುಃಖವಾಗಲಿ, ಇವೆಲ್ಲವೂ ಶರೀರಕ್ಕೆ ಅನುಗುಣವಾಗಿ ಅವರವರ ಕರ್ಮದಂತೆ ಬಂದದ್ದೇ. ಹಾಗೂ ಇಲ್ಲಿ ನೀನು ಕೇಳು, ಸಮಾನವಾಗಿ ಭಾವಿಸು ಎಲ್ಲವನ್ನು. ಸುಖವಾಗಲಿ ಸುಖ ದುಃಖವಾಗಲಿ, ಲಾಭ ನಷ್ಟ, ಜಯ ಅಪಜಯ, ಇವೆಲ್ಲವನ್ನು ಸಮಾನವಾಗಿ ತಿಳಿದುಕೊಂಡು ನಿನ್ನ ಕರ್ತವ್ಯ ನಿಷ್ಠೆಯನ್ನು ನೀನು ನಿಭಾಯಿಸು. ಈ ಭೂಮಿಯ ಮೇಲೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕರ್ಮಗಳನ್ನು ಮಾಡಲೇಬೇಕು. ಮಾಡಿದ ನಂತರ ಹೋಗುವುದು ನಿಶ್ಚಯ. ಹೀಗೆ ಆತ್ಮ ಎಂದಿಗೂ ನಾಶವಾಗುವುದಿಲ್ಲ, ಆದರೆ ದೇಹ ನಾಶ ಹೊಂದತಕ್ಕದ್ದು. ಪಂಚಭೂತಗಳಿಂದಾದಂಥ ಈ ದೇಹ ಎಂದಿಗೂ ಒಂದಿಲ್ಲ ಒಂದು ದಿನ ನಾಶವಾಗಲೇಬೇಕು. ಇದು ಸೃಷ್ಟಿಯ ನಿಯಮ. ಏ ಕೌಂತೇಯನೇ ಏಳು, ಸನ್ನದ್ಧನಾಗು, ನಿನ್ನ ಏಕಾಗ್ರ ಚಿತ್ತದಿಂದ ನಿನ್ನ ಗಾಂಡೀವವನ್ನು ಎತ್ತು. ಏಕೆ ನೀನು ಹೀಗೆ ಕೂತಿರುವೆ? ನೀನು ನಿನ್ನ ಮೋಹದ ಶಕ್ತಿ ನಿನ್ನ ಗಾಂಡೀವ ಶಕ್ತಿಗಿಂತ ಹೆಚ್ಚಾಗಿದೆ. ಬೀಸುಡು ಅವೆಲ್ಲವನ್ನು. ಸುಖ ದುಃಖವನ್ನು ಸಮಾನವಾಗಿ ಯಾರು ತಿಳಿದಿರುವರೋ ಆಗ ಅವರ ಇಂದ್ರಿಯಗಳು ವಿಷಯ ಸಂಯೋಗದಿಂದ ವ್ಯಾಕುಲ ಹೊಂದದೆ ಇರುವವು. ಈತನೇ ಮೋಕ್ಷಕ್ಕೆ ಯೋಗ್ಯನಾಗುವನು. ಜೀವನು ಹುಟ್ಟುವುದಕ್ಕಿಂತ ಮೊದಲು ಇರಲಿಲ್ಲ, ಮುಂದೆ ಇರುವುದಿಲ್ಲವೆಂದು ಇಲ್ಲ. ಬ್ರಹ್ಮನಿಗೂ ಹಾಗೆ. ಈ ಜೀವ ಬ್ರಹ್ಮ ಪ್ರಕೃತಿಗಳ ಅನಾದಿ ಇದು.
ಎಂದಿಗೂ ನೀನಿರುವೆ. ಆದರೆ ದೇಹಗಳು ಮಾತ್ರ ಬೇರೆ ಬೇರೆಗಳು ಆಗುತ್ತವೆ. ಹೀಗೆ ಶ್ರೀಕೃಷ್ಣನು ಅರ್ಜುನನಿಗೆ ಧೈರ್ಯವನ್ನು ತುಂಬಿ ಯುದ್ಧಕ್ಕೆ ಸನ್ನದ್ಧಿಸುವನು. ಧನ್ಯವಾದಗಳು.